ದೇವಿನ ಯಾಕೆ ಕರ್ಕೊಂಡು ಬಂದಿಲ್ಲ ನೀನು? ಈಗ ನನ್ನ ಕಾಲೇಜ್ ರಜೆ ಇದೆ, ಅವಳು ಬಂದಿದ್ರೆ ನನಗೂ ಟೈಮ್ ಪಾಸ್ ಆಗೋದು ಎಂದಳು ರಕ್ಷಾ. ದೇವಿ ರಕ್ಷಾಳಿಗಿಂತ 2 ವರ್ಷ ದೊಡ್ಡವಳಷ್ಟೇ. ಇಬ್ಬರೂ ಸ್ನೇಹಿತೆಯರಂತೆ ಇದ್ದರು. ಅವಳು ಮುಂದಿನ ವಾರ ಬರ್ತಾಳೆ ನನ್ನ ಗಿಣಿಮರಿ ಎಂದ ಕೇಶವ ರಕ್ಷಾಳ ಕೆನ್ನೆ ತಟ್ಟಿ. ಪಕ್ಕದಲ್ಲಿದ್ದ ಶ್ರೀಯನ್ನು ಬಳಸಿ, ಬಾರಪ್ಪ ಅಳಿಮಯ್ಯ, ಹೇಗಿದೆಯಾ ಕೇಳಿದ ಕೇಶವ. ಅವರ ಹಿಂದೆ ಇದ್ದ ಜಾನಕಿ ಮುಂದೆ ಬಂದಳು. ಅವಳನ್ನು ಕಂಡ ಕೇಶವ, ಹೌದು ಸುಭದ್ರ, ಯಾರು ಈ ಹುಡುಗಿ, ಹೊಸದಾಗಿ ಕೆಲಸಕ್ಕೆ ಸೇರಿದಾಳೇನು ಕೇಳಿದ. ಸುಭದ್ರ ಉತ್ತರಿಸುವ ಮೊದಲೇ, ಮಾವ, ಇವರೇ ನನ್ನ ಹೆಂಡತಿ ಜಾನಕಿಯವರು ಪರಿಚಯಿಸಿದ ಗರ್ವದಿಂದ ಜಾನಕಿಯ ಪಕ್ಕ ಬಂದು ನಿಂತು, ಇವರೇ ಜಾನಕಿಯವರು ದೊಡ್ಡದಾಗಿ ನಕ್ಕು, ಏನು ಅಳಿಮಯ್ಯ, ನೀನು ಹೆಂಡತಿಗೂ ಇಷ್ಟೊಂದು ಮರ್ಯಾದೆ ಕೊಡ್ತೀಯಾ ಎಂದು ಜಾನಕಿಯ ಮುಂದೆ ಬಂದು ಕಣ್ಣು ದೊಡ್ಡದು ಮಾಡಿ ಅವಳನ್ನೊಮ್ಮೆ ನೋಡಿದ. ಪರವಾಗಿಲ್ಲ ಅಳಿಮಯ್ಯ, ನನ್ನ ಮಗಳಿಗಿಂತ ಬೆಳ್ಳಗೆ ಇರೋ ಹುಡುಗಿನೇ ಹುಡುಕಿದೆಯಾ ಎಂದ ಕೇಶವ ಒರಟಾಗಿ. ತಲೆ ತಗ್ಗಿಸಿ ನಿಂತಳು ಜಾನಕಿ. ಮಾವ, ನಿನ್ನ ಮಗಳಿಗೆ ನನ್ನ ಹೆಂಡ್ತಿನ ಯಾಕೆ ಹೋಲಿಸ್ತೀಯಾ ಎಂದ ಶ್ರೀ ಕೂದಲು ಮೇಲೇರಿಸಿ. ಮತ್ತೆ ನನ್ನ ಮಗಳ ಜಗನೇ ಅಲ್ವಾ ಈ ನಿನ್ನ ಜಾನಕಿ ತಗೊಂಡಿರೋದು ಎಂದ ಕೇಶವ ಹುಟ್ಟಿದ್ದ ಪಂಚೆಯನ್ನು ಕೈಯಲ್ಲಿ ತಿರುವಿ. ಮಾವ, ಅವರು ಯಾರ ಜಗನೂ ತಗೊಂಡಿಲ್ಲ, ಈ ಶ್ರೀರಾಮನ ಹೆಂಡತಿ ಅನ್ನೋ ಜಾಗ ಇರೋದು ಜಾನಕಿ ಅವರಿಗೆ ಮಾತ್ರ ಎಂದ ಕೋಪದಲ್ಲಿ. ಕೋಪ ಮಾಡ್ಕೋಬೇಡವೋ ಶ್ರೀ, ನಿನ್ನ ಹೆಂಡತಿ ಅಣ್ಣನಿಗೂ ಮಗಳಿದ್ದಾಗೆ, ನಿನ್ನ ಗೋಳು ಹೊಯ್ಕೊಳ್ಳೋದು ಅಣ್ಣನಿಗಿಷ್ಟ ಅಂತ ನಿನಗೆ ಗೊತ್ತಿಲ್ವೇನೋ ಎಂದರು ಸುಭದ್ರಾ ಪರಿಸ್ಥಿತಿಯನ್ನು ಸುಧಾರಿಸುವ.